ಎಲ್ಲ ಭಕ್ತಾದಿಗಳಿಗೆ ನಮಸ್ತ. ಇದು ಶ್ರೀ ಉರಿಲಿಂಗೇಶ್ವರ ಕ್ಷೇತ್ರ, ಬೆಟ್ಟಹಳ್ಳಿ ಮಠ. ಈ ಉರಿಲಿಂಗೇಶ್ವರ ಕ್ಷೇತ್ರವನ್ನ ನಾಡಪ್ರಭು ಕೆಂಪೇಗೌಡರು ಅವರ ಗುರುಗಳಿಗೆ, ಅಂದ್ರೆ ಉರಿಲಿಂಗೇಶ್ವರರು ನಾಡಪ್ರಭು ಕೆಂಪೇಗೌಡರಿಗೆ ದೀಕ್ಷೆಯನ್ನ ಕೊಟ್ಟಂತ ಗುರುಗಳು. ಆ ನೆನಪಿನ ಅರ್ಥ ಈ ಈ ಗದ್ದುಗೆ ಮಠವನ್ನ ಕೆಂಪೇಗೌಡರು ಸುಮಾರು ಆರ್ನೂರು ವರ್ಷಗಳ ಹಿಂದೆ ಸ್ಥಾಪಿಸಿದಂತ ಉರಿಗದ್ದಿಗೇಶ್ವರ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಅಂದ್ರೆ ಶಿವರಾತ್ರಿ ಮಹಾ ದೊಡ್ಡ ಜಾತ್ರೆ. ಶಿವರಾತ್ರಿಯ ದಿನ ಜಾಗರಣೆ ಹಾಗೂ ನಾಟಕಗಳು, ಹಿಂದಿನ ಕಾಲದ ಪೌರಾಣಿಕ ನಾಟಕಗಳನ್ನ ಅಭಿನಯಿಸ್ತಾರೆ ಸುತ್ತದ ಗ್ರಾಮಸ್ಥರು. ಮತ್ತೆ Shiva Parvati ಯವರ ಉತ್ಸವವು ಕೂಡ ಸಹ ಇರುತ್ತೆ. ಶಿವರಾತ್ರಿಯಾದ ಮಾರನೇ ದಿವಸ ಅಂದ್ರೆ ಜಾಗರಣೆಯಾದ ಬೆಳಿಗ್ಗೆ ರಥೋತ್ಸವ, ಮಧ್ಯಾಹ್ನ ಒಂದು ಗಂಟೆಗೆ ರಥೋತ್ಸವ ನಡೆಯುತ್ತೆ. ಶ್ರೀ ಉರಿಲಿಂಗೇಶ್ವರರ ವಿಜೃಂಭಣೆಯ ರಥೋತ್ಸವ. ಸುತ್ತಮುತ್ತಲಿನ ಸುಮಾರು ಮೂವತ್ತು ನಲವತ್ತು ಸುತ್ತ ಗ್ರಾಮಗಳ ಗ್ರಾಮಸ್ಥರು ಹಾಗೂ ಹಿರಿಯ ರಾಜಕಾರಣಿಗಳು ಹಾಗೂ ಮಂತ್ರಿವರ್ಯರು ಸಹ ಈ ರಥೋತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ರಥೋತ್ಸವದ ಸಂಜೆ ಇಲ್ಲಿ ನಾಟಕ ಅಭಿನಯ ಅಥವಾ ಬೇರೆ ಸಂಗೀತ ಕಾರ್ಯಕ್ರಮಗಳು ಸಹ ಜರುಗುತ್ತವೆ. ಇದರ ವಿಶೇಷ, ಈ ದಿನದ ವಿಶೇಷ ಅಂದ್ರೆ ಜಾಗರಣೆಯಾದ ಮಾರನೇ ದಿವಸದ ವಿಶೇಷ ಅಂದ್ರೆ ಸುಮಾರು ಹದಿನೈದು ರಿಂದ ಇಪ್ಪತ್ತು ಸಾವಿರ ಭಕ್ತಾದಿಗಳು, ಹಿತೈಷಿಗಳು, ಮಠದ ಹಳೆಯ ವಿದ್ಯಾರ್ಥಿಗಳು ಸಹ ಭಾಗವಹಿಸಿ ಎಲ್ಲರಿಗೂ ದಾಸೋಹ ನಡೆಯುತ್ತೆ. ಈ ದಾಸೋಹದ ನೆನಪು ನಮಗೆ ವರ್ಷ ಪೂರ್ತಿ ಉಳಿಯುತ್ತೆ. ಮತ್ತೆ ಈ ಭಕ್ತಾದಿಗಳಲ್ಲಿ ನಾವು ಒಂದು ಮನವಿ ಮಾಡ್ಬೋದು. ಈ ಕ್ಷೇತ್ರದಲ್ಲಿ ಸುಮಾರು ನಾನ್ನೂರಿಂದ ಐನೂರು ಬಡ ವಿದ್ಯಾರ್ಥಿಗಳು, ಅಂದ್ರೆ ಇನ್ನುಳಿದ ಕೆಳವರ್ಗದ ಎಲ್ಲ ವಿದ್ಯಾರ್ಥಿಗಳು ಒಂದೇ ಸಮೂಹ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ಅವರಿಗೆ ಅನ್ನ ದಾಸೋಹ, ವಸ್ತ್ರ ದಾಸೋಹ ಹಾಗೂ ವಿದ್ಯಾದಾನ ಈ ಮೂರು ಸಹ ಮಠದ ವತಿಯಿಂದ ಮತ್ತೆ ಎಲ್ಲಾ ಸದ್ಭಕ್ತರ ಸಲ ಸಹಕಾರದಿಂದ ನಡೀತಾ ಇದೆ. ಇಲ್ಲಿ ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳು ಜರುಗಬೇಕಾಗಿದೆ. ಬಂದಂತ ಭಕ್ತಾದಿಗಳು ಆಗ್ಬೋದು, ಹಿತ ಮಠದ ಹಿತೈಷಿಗಳಾಗ್ಬೋದು ಹಾಗೂ ಹಳದಿ ಹಳೆಯ ವಿದ್ಯಾರ್ಥಿಗಳಲ್ಲಿ ನನ್ನೊಂದು ಕಳಕಳೆಯ ಮನವಿ, ಈ ಮುಂದೆ ಈ ಕ್ಷೇತ್ರ ಇನ್ನೂ ಪುಣ್ಯಕ್ಷೇತ್ರವಾಗಲೆಂದು ತಮ್ಮ ಸಹಾಯ ಬಹಳ ಮುಖ್ಯ ಇದೆ. ಇದೆಲ್ಲರೂ ನೀವು ಬಂದು ಇದಕ್ಕೆ ಸ್ಪಂದಿಸ್ತೀರಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ.
ಉರಿಲಿಂಗೇಶ್ವರ ಕ್ಷೇತ್ರ ಬೆಟ್ಟಹಳ್ಳಿ ಮಠದಲ್ಲಿ ನಿನ್ನೆ ಮಹಾಶಿವರಾತ್ರಿ ನಿನ್ನೆಯಿಂದ ಶುರುವಾಗಿ ಬಹಳ ವಿಜೃಂಭಣೆಯಿಂದ ಸ್ವಾಮಿಯ ವಿಶೇಷ ರುದ್ರಾಭಿಷೇಕ, ರಾತ್ರಿ ಪಲ್ಲಕ್ಕಿ ಉತ್ಸವ ಹಾಗೂ ಬೆಳಗ್ಗೆ ಶ್ರೀ ಉಮಾಮಹೇಶ್ವರ Kalyana ಮಹೋತ್ಸವ, ಗಿರಿಜಾ Kalyana ಕಾರ್ಯಕ್ರಮ ಸಾಂಗೋಪಾಂಗವಾಗಿ ನಡೆಯುತ್ತಿದ್ದು, ರಥೋತ್ಸವ ಹಾಗೂ ರಾತ್ರಿ ಮತ್ತೆ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಇರುತ್ತದೆ. ಸಾವಿರಾರು ಜನ ಕ್ಷೇತ್ರಕ್ಕೆ ಆಗಮಿಸಿ ಸ್ವಾಮಿಯ ಕೃಪಾಶೀರ್ವಾದಕ್ಕೊಳಗಾಗಿ ಸ್ವಾಮಿಯ ಪೂಜೆಯನ್ನು ಕಣ್ಮನಗಳಿಗೆ ತುಂಬಿಸಿಕೊಂಡು ಹೋಗಿದ್ದಾರೆ. ಸ್ವಾಮಿ ಎಲ್ಲರಿಗೂ ಅವರ ಕುಟುಂಬಗಳಿಗೆ ಆಯುರ ಆರೋಗ್ಯ ಐಶ್ವರ್ಯಗಳನ್ನ ಕರುಣಿಸಲಿ ಅಂತ ಈ ಮೂಲಕ ಶಿವಲಿಂಗೇಶ್ವರ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ.
ಒಳಗಡೆ ಅವರಿಗೆ ಕಂಕಣವನ್ನ ಕೂಡಿ ಬರುತ್ತೆ.